ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕುಷ್ಟಗಿ ಹಸುಗಳ ಸಂತೆಯಲ್ಲಿ ಬಂದಿದ್ದೇನೆ. ಈ ವಾರ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನಿಮಗೆಲ್ಲ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ಪ್ರತಿ ಭಾನುವಾರ ಹಸುಗಳ ಸಂತೆ ಮತ್ತು ಎತ್ತುಗಳ ಸಂತೆ ಆಗುತ್ತೆ. ಈ ವಿಡಿಯೋದಲ್ಲಿ ಸಪರೇಟ್ ಆಗಿ ನಿಮಗೆ ಹಸುಗಳು ತೋರಿಸ್ತಾ ಇದ್ದೀನಿ. ಹಸುಗಳ ರೇಟು ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ತಂದಿದ್ದಾರೆ ನಮ್ಮ ರೈತರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ವಿವರವಾಗಿ ತೋರಿಸ್ತೀನಿ. ಈ ತರ ಇದೆ ಅಣ್ಣ. ಜರ್ಸಿ ಅಣ್ಣ?
ಹಾಂ, ಜರ್ಸಿ ರೀ.
ಜರ್ಸಿ ಇದು ಲಾಸ್ಟ್ 20 ಬಿಡ್ತೀರಾ?
26 ಬಿಡ್ತೀವಿ ರೀ. ಹೌದ್ರಿ.
ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಗ್ಯಾರಂಟಿ ಐತ್ರಿ.
ಗ್ಯಾರಂಟಿ ಅಂದ್ರೆ ಎಷ್ಟು ಲೀಟರ್ ಕೊಡ್ತದಣ್ಣ?
3 ಲೀಟ್ರ್.
ಬೆಳಿಗ್ಗೆ 3, ಸಾಯಂಕಾಲ 3, ಟೋಟಲ್ ಅಂದ್ರೆ 6 ಹಾಲು ಬರುತ್ತೆ.
ಸಾಯಂಕಾಲ 3. ಹೌದ್ರಿ. ಹೌದ್ರಿ.
ಓಕೆ ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು BM Channabasayya ರೀ.
ಯಾವ್ರು?
ಹಗರಿಬೊಮ್ಮನಹಳ್ಳಿ, ವಿಜಯನಗರ ಜಿಲ್ಲಾ.
ಅಗ್ರಿಬೊಮ್ಮನಹಳ್ಳಿ.
ಹಾಂ, ವಿಜಯನಗರ ಜಿಲ್ಲಾ.
ಅಲ್ಲಿ ಸಂತೆ ಆಗ್ತದಲ್ಲಣ್ಣ?
ಅಲ್ಲಿ ಸಂತೆ ಆಗ್ತೈತಿ.
ಓಕೆ ಓಕೆ, ವ್ಯಾಪಾರಸ್ಥರು.
ಅಲ್ಲೆಲ್ಲಿಂದ ಇಲ್ಲಿಗೆ ನಾವು ವ್ಯಾಪಾರಸ್ಥರು, ವ್ಯಾಪಾರನ ಮಾಡ್ತೀವಿ.
ಓಕೆ ಓಕೆ, ಅಲ್ಲಿ ವಿಜಯ ಅದು ಹಗರಿಬೊಮ್ಮನಹಳ್ಳಿ ಯಾವಾಗ ಆಗುತ್ತಣ್ಣ ಸಂತೆ?
ಹಂಗಾಗಿ ಗುರುವಾರ ಆಗ್ತಾರ ಅದು.
ಗುರುವಾರ. ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗ್ತಲ್ಲಿ?
ಬೆಳಗ್ಗೆ 8 ಗಂಟೆಯಿಂದ ಆಗ್ತತ್ರಿ, ಸಾಯಂಕಾಲ 4 ಗಂಟೆ ಮಟ್ಟ.
ಹಾಂ ಹಾಂ, 4 ಗಂಟೆ ಮಟ್ಟ ಇರುತ್ತೆ.
ಹಾಂ, ಬರೋದಾದ್ರೆ ಬರ್ಬೋದ್ರಿ ಅಲ್ಲಿ.
ಓಕೆ ಓಕೆ, ನಮ್ಗೆ ಯಾರೋ ರೈತರು ಬರೋದಾದ್ರೆ ಬರಬಹುದು.
ಹಾಂ, ಬರ್ಬೋದ್ರಿ.
ಓಕೆ ಅಣ್ಣ, ಫೈನಲ್ 20 ಬಿಡ್ತೀರಂತೀರಾ?
ಹ್ಞೂ ರೀ, 26 ಬಿಡ್ರಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ದ್ರ 97 41 56 71 46.
ಹಾಂ ರೀ. 97 41 56 71 46. ನಿಮ್ಮ ಹೆಸರೇನಂದ್ರ?
BM Channabasayya.
BM Channabasayya. Friends, ಇಲ್ಲಿ ಒಂದು ಹಸು ತಂದಿದ್ದಾರೆ, ಜರ್ಸಿ ಹಸು ಇದು. ಏನ್ ಹೇಳ್ತಾರೆ ನಮ್ ರೈತರು ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರೇನ?
ನಮಸ್ಕಾರ ಅಣ್ಣ. ಭೀಮಪ್ಪ ಹಳ್ಳಿಗುಡಿ ಅಂತ ಹೇಳ್ರಿ.
ಯಾವ್ರಣ್ಣ?
ವಜ್ರ ಬಂಡಿ.
ಏನಾಯ್ತ್ರಣ್ಣ ಹಸುದು?
ಹಸುದು 45 ರೀ ರೇಟ್, 40 ಇದೆ, ಕೊಡೋದು 35 ಹಿಂಗ್ ಬಂದ್ರೆ ಕೊಡ್ತಿದ್ದೆ.
ಎಷ್ಟು ಹೇಳ್ತೀರಣ್ಣ?
40,000.
40,000 ಹೇಳ್ತಿದ್ರ. ಎಷ್ಟನೇ ಸೂಲಿಂದ ಇದು?
ಇದು ಈಗ ನಾಲ್ಕನೇ ಸುಲದ್ ನೋಡ್ರಿ.
ನಾಲ್ಕನೇ ಸೂಲು. ಮತ್ತೆ ಗೊಬ್ಬೈತಣ್ಣ?
ಹಾ, ಗೊಬ್ಬಿದೆ.
ಓಕೆಣ್ಣ. ಎಷ್ಟು ತಿಂಗಳು ಐತಣ್ಣ ಕಟ್ಟಿದ್ದು?
7 ತಿಂಗಳ ಇದೆ ನೋಡ್ರಿ.
ಇನ್ನ 7 ತಿಂಗಳ.
7 ತಿಂಗಳು, 7 ತಿಂಗಳು ಇದೆ.
ಇನ್ನ ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು 3 ತಿಂಗಳು ಹೋಗ್ಬೋದು.
ಇನ್ನೊಂದು 3 ತಿಂಗಳ ಹೋಗ್ಬೋದು. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 5ರಿಂದ 6 ಲೀಟರ್ ಇದೆ
5ರಿಂದ 6. ಓಕೆ, ಬೆಳಗ್ಗೆ ಸಾಯಂಕಾಲ.
ಸಾಯಂಕಾಲ.
ಓಕೆ, 5ರಿಂದ 6 ಲೀಟರ್ ಅಂತ ಹೇಳ್ತಾರೆ ಬೆಳಗ್ಗೆ ಸಾಯಂಕಾಲ.
99 64 22 88 76.
99 64 22 88 76. ನಿಮ್ಮ ಹೆಸರಣ್ಣ?
Bhimappa Halligudi ಅಂತ.
ಭೀಮಪ್ಪ. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ. ಏನ್ ಹೇಳ್ತಾರೆ ನಮ್ಮ ರೈತರು ಕೇಳೋಣ. ಜೊತೆಯಲ್ಲಿ ಕರು ಕೂಡ ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಾಬು ಸಾಬ್ ರೀ, ಬಾಬು ಸಾಬ್.
ಬಾಬು ಸಾಬ್. ಯಾವ್ರು?
ಕಲಾಲ್ ಬಂಡಿ.
ಏನ್ ಹೇಳ್ತೀರಣ್ಣ ಹಸುದು?
ಹಸು 4 ಲೀಟ್ರ್ ಏನತ್ ನೋಡೋಣ. 4 ಲೀಟ್ರ್ ಏನತ್, 4 ಲೀಟ್ರ್.
4 ಲೀಟರ್ ಹಿಂಡ್ತದ ಬೆಳಿಗ್ಗೆ ಸಾಯಂಕಾಲ.
ಹಾ ಹಾ ಹಾ, 4 ಲೀಟ್ರ್ ಪಕ್ಕ ಬರ್ತ.
ಅಂದ್ರೆ 8 ಲೀಟರ್ ಬರುತ್ತಾ? ಇಲ್ಲ, ಬೆಳಿಗ್ಗೆ 4 ಲೀಟರ್, ಸಾಯಂಕಾಲ 4 ಲೀಟರ್, ಅಂದ್ರೆ ಟೋಟಲ್ 8 ಲೀಟರ್.
ಹಾ, 4 ಲೀಟ್ರ್, 8 ಲೀಟ್ರ್ ಒಂದ್ ದಿನಕ್ಕೆ.
ಓಕೆ, ಜೊತೆಲಿ ಕರು ಇದೆ, ಇದ್ರದ್ದು ಇದು?
ಹಾ, ಇದ್ರದ ಅಣ್ಣ ಕರ ಇದು.
ಓಕೆ, ಏನ್ ಹೇಳ್ತಾರೆ ರೇಟು?
ರೇಟ್ 28 ಹೇಳಿ ಅಣ್ಣ. ಹಾ.
28,000 ಹೇಳ್ತಾ ಇದೀರಾ? ಓಕೆ ಫ್ರೆಂಡ್ಸ್, 28,000 ಹೇಳ್ತಾರೆ.
ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ಆಕಳು ಈ ತರ ಇದೆ. ಬೆಳಿಗ್ಗೆ 4, ಸಾಯಂಕಾಲ 4 ಲೀಟರ್ ಹಾಲು, ಟೋಟಲ್ 8 ಲೀಟರ್ ಬರುತ್ತೆ ಅಂತ ಹೇಳ್ತಾ ಇದಾರೆ.
ಹೌದಣ್ಣ. 8 ಲೀಟ್ರ್ ಒಂದ್ ದಿನಕ್ಕೆ.
28,000 ಹೇಳ್ತಾ ಇದ್ದೀರಾ.
28,000 ಹೇಳ್ತಿದ್ವಿ.
ಎಷ್ಟಾದ್ರೂ ಬಿಡ್ತೀರಾ?
21, 22 ಬಂದ್ರೆ ಬಿಡ್ತೀವಣ್ಣ.
21, 22 ಆದ್ರೆ ಬಿಡ್ತೀರಾ?
ಹೌದೌದು.
ಓಕೆ ಫ್ರೆಂಡ್ಸ್, 21, 22 ಆದ್ರೆ ಬಿಡ್ತಾರಂತೆ. ನಿಮ್ ಮೊಬೈಲ್ ನಂಬರ್ ಹೇಳಿ.
63 61 46 47 17.
63 61 46 47 17.
ಹಾಂ.
ಓಕೆ
ಅಂತ ಸೂರಿತಾವ ರೀಲ್ಸ್ ಮಾಡಾಕ.
ಫ್ರೆಂಡ್ಸ್, ಇಲ್ಲೊಂದು ಹಸು ತಂದಿದ್ದಾರೆ ನಮ್ಮ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆಲ್ಲ ಹಸು ಡೀಟೇಲ್ ಆಗಿ ತೋರಿಸ್ತಾ ಇದೀನಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಭಾವನಗೌಡ, ಭಾವನಗೌಡ.
ಓಕೆ, ಏನ್ ಹೇಳ್ತೀರ ಹಸುದು?
35,000 ಹೇಳಿ.
35,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಅದು.
ಮೂರನೇ ಸೂಲು. ಓಕೆ ಅಣ್ಣ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಒಂದು 5 ತಿಂಗಳ.
ಇನ್ನೊಂದು 5 ತಿಂಗಳು ಹೋಗುತ್ತಣ್ಣ.
5 ತಿಂಗಳು. 5 ತಿಂಗಳು ಐತೆ, ಇನ್ನೊಂದು 3 ತಿಂಗಳು ಹೋಗ್ಬೋದು.
5 ತಿಂಗಳದ ಐತಿ ಈಗ. ಓಕೆ, ಇನ್ನ 3 ತಿಂಗಳು ಹೋಗುತ್ತೆ. ಓಕೆ ಅಣ್ಣ, ಹಾಲು ಎಷ್ಟೈತೆ ಇದ್ರದ್ದು?
3.5 ಲೀಟ್ರ್.
3 ಲೀಟರ್. ಬೆಳಗ್ಗೆ 3, ಸಾಯಂಕಾಲ 3.5, ಅಂದ್ರೆ 7 ಲೀಟರ್ ಬರುತ್ತೆ. ಓಕೆ ಫ್ರೆಂಡ್ಸ್, 7 ಲೀಟರ್ ಟೋಟಲ್. ಬೆಳಗ್ಗೆ 3.5, ಸಾಯಂಕಾಲ 3.5 ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ 30 ಬಿಡ್ತೀವಿ.
30,000 ಬಂದ್ರೆ ಬಿಡ್ತೀರಾ? ಓಕೆ, ಫೈನಲ್ 30,000 ಆದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 60 63 00 26 26.
63 60 63 00 26. ನಿಮ್ಮ ಹೆಸರಣ್ಣ?
ಹಾ, ಎರಡಿದೆ.
ಇದೊಂದು ಇದೊಂದು.
ಹಾ, ಇದು ಕರ ಇದೆ.
ಓಕೆ ಓಕೆ, ಇದು ಗೊಬ್ಬೈತಣ್ಣ?
ಇದು ಕರ ಎಲ್ಲ ಗೊಬ್ಬಿದೆ. ಹಾ, ಗೊಬ್ಬಿದೆ.
ಓಕೆ ಅಣ್ಣ, ಇದು ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು 15 ದಿವಸ ಹೋಗ್ಬೋದು.
ಇನ್ನೊಂದು 15 ದಿವಸ. ಇದು ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸೋಲು.
ಮೂರನೇ ಸೂಲು.
ಈಗ ಇಳಿದ್ರೆ ಅಲ್ಲಿಗೆ ಚಲೋ ಇದೆ, 8 ಲೀಟರ್ ಕೊಡ್ತದೆ.
ಹಾಲಿಗೆ ಹೆಂಗೈತಣ್ಣ? ಬೆಳಿಗ್ಗೆ 4,
ಏ, ಒಂದಿನಕ್ಕೆ 8 ಲೀಟರ್, ಒಂದು ಒಪ್ಪತ್ತಿಗೆ 8 ಲೀಟರ್ ಕೊಡ್ತದೆ ಪಕ್ಕ.
ಒನ್ ಟೈಮಿಗೆ 8 ಲೀಟರ್ ಬರುತ್ತಾ ಪಕ್ಕ? ಫ್ರೆಂಡ್ಸ್, ಒನ್ ಟೈಮಿಗೆ 8 ಲೀಟರ್ ಪಕ್ಕ ಅಂತ ಹೇಳ್ತಾ ಇದಾರೆ. ಅಣ್ಣ ಇನ್ನು ಎಷ್ಟು 15 ದಿವಸ ಹೋಗ್ಬೋದು ಅಂತೀರಾ?
ಇನ್ನ 15 ದಿವಸ ಹೋಗ್ಬೋದು.
ಈ ರೇಟ್ ಏನ್ ಹೇಳ್ತಾ ಇದ್ದೀರಾ?
ರೇಟು 42 ಹೇಳ್ತಾ ಇದ್ದೀವಿ.
42,000.
ಹ್ಞೂ, ಫೈನಲ್ ಬಿಡೋದು 38.
ಬಿಡೋದಣ್ಣ ಫೈನಲ್ 38 ಆದ್ರೆ ಬಿಡ್ತೀರಾ?
ಹಾ,
ಓಕೆ, ಫೈನಲ್ 38 ಆದ್ರೆ ಬಿಡ್ತಾರಂತೆ. ಇನ್ನೊಂದು ಹಸು ಇದೆ, ಇದ್ರದ್ದು ಕೇಳೋಣ. ಅಣ್ಣ ಇದು ಏನ್ ಹೇಳ್ತದ ರೇಟು?
ಅದು ಅಷ್ಟೇ, ಅದು ಫೈನಲ್.
ಇದು 38 38 ಹೇಳ್ತಾ ಇದ್ದೀರಾ?
ಹಾ, ಅದು ಕರ ಇದೆ.
ಓಕೆ, ಜೊತೆಯಲ್ಲಿ ಕರು ಕೂಡ ಇದೆ. ಇದು ಹಾಲಿಗೆ ಹೆಂಗೈತಣ್ಣ?
ಅಲ್ಲಿಗೆ ಅದು ಚಲೋ ಇದೆ.
ಎಷ್ಟು ಲೀಟರ್ ಬರುತ್ತೆ?
ಅದು ಒಂದ್ ಟೈಮ್ಗೆ 6 ಲೀಟರ್ ಕೊಡ್ತದೆ. 6 ಲೀಟ್ರು.
6 ಲೀಟರ್.
ಹಾ,
ಬೆಳಿಗ್ಗೆ ಸಾಯಂಕಾಲ ಸೇರಿನಾ?
ಏ, ಒನ್ ಟೈಮ್ಗೆ.
ಒನ್ ಟೈಮ್ಗೆ 6.
ಹಾ, ಒನ್ ಟೈಮ್ಗೆ 6.
ಓಕೆ, ಅಂದ್ರೆ ಟೋಟಲ್ 12 ಲೀಟರ್ ಬರುತ್ತಾ?
ಹಾ,
ಓಕೆ, ಇದೇನ್ ಹೇಳ್ತೀರಾ ಫೈನಲ್?
ಇದು ಫೈನಲ್ 36.
30, 36.
36 ಕೊಡ್ತಾರೆ. ಹಾ
36 ಆದ್ರೆ ಫೈನಲ್ ಬಿಡ್ತೀರಾ?
ಹಾ, ಫೈನಲ್.
ಇದು ಅಣ್ಣ ಇದು ಫೈನಲ್
ಇದು ಫೈನಲ್ 38, 38.
38. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Mobile number 63 62 43 43 72 46.
63 62 4 43 72 46.
ಫ್ರೆಂಡ್ಸ್, ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ಸಪ್ರೇಟ್ ಆಗಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದ್ ಕಡೆ ಎತ್ತುಗಳಾಗುತ್ತೆ, ಒಂದ್ ಸೈಡ್ ಈ ಕಡೆ ಹಸುಗಳು ಇರುತ್ತೆ. ಹಸುಗಳ ವಿಡಿಯೋ ನಿಮ್ಗೆಲ್ಲ ಸಪ್ರೇಟ್ ಆಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ. ನಮ್ಮ ಇವ್ರು ವ್ಯಾಪಾರ ಮಾಡ್ತಾರೆ, ವ್ಯಾಪಾರದವರು ಏನ್ ಹೇಳ್ತಾರೆ ಕೇಳೋಣ. ಇಲ್ಲೊಂದಿದೆ, ಈ ಕಡೆ ಒಂದು ಮೂರು. ಅದು ನಿಮ್ದೆ ಅಣ್ಣ? ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸೋಲು.
ಎರಡನೇ ಸೂಲು.
ಎರಡನೇ ಸೋಲು ಹೇಳೋದು 75, ಕೊಡೋದು 65,000.
ಏಳೋದು 75, ಕೊಡೋದು 65.
65.
ಅಣ್ಣ, ಇದು ಎರಡನೇ ಸೂಲು ಪ್ರೆಗ್ನೆಂಟ್ ಅದಣ್ಣ?
ಹಾ, ಎರಡನೇ ಸೋಲು ಪ್ರೆಗ್ನೆಂಟ್ ಐತಿ.
ಓಕೆ, ಇನ್ನ ಎಷ್ಟು ದಿವಸ ಹೋಗ್ಬೋದು ಅಣ್ಣ ಇದು?
ಇನ್ನೂ ಒಂದು ವಾರ, ಒಂದ್ ವಾರ, ಒಂದ್ ವಾರ.
ಇನ್ನೊಂದು ವಾರ. ಓಕೆ ಫ್ರೆಂಡ್ಸ್, ಒಂದ್ ವಾರ ಅಂತ ಹೇಳ್ತಾರೆ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ 8-10 ಐತಿ.
8
8 ಲೀಟರ್ 10 ಲೀಟರ್ ಐತಿ.
ಲೀಟರ್ ಬರುತ್ತೆ. ಓಕೆ, ಒಂದ್ ಟೈಮಿಗೆ 8 ಲೀಟರ್ ಬರುತ್ತೆ ಅಂತ ಹೇಳ್ತಾರೆ.
8 ಲೀಟರ್.
ಇದು ಏನ್ ತಳಿ ಅಣ್ಣ? ಏನ್ ತಳಿ ಇದು?
HF ಅದು.
HF. Okay, ಪ್ಯೂರಾ?
Pure HF.
Okay, ಇದು ಅಣ್ಣ?
ಇದು HF.
ಇದು HF.
Germany ಅಂತಾರ, ಇದು HF ಬರುತ್ತೆ.
ಇದು ಎಷ್ಟನೇ ಸೂಲು ಇದು?
ಇದು ಒಂದೇ ಸೋಲು.
ಒಂದನೇ ಸೂಲು. ಓಕೆ ಅಣ್ಣ, ಇನ್ನ ಎಷ್ಟು ದಿವಸ ಹೋಗ್ಬೋದು ಅಣ್ಣ ಇದು?
ಇದು ಒಂದ್ ವಾರ, ಒಂದ್ ವಾರ 15 ದಿನ.
ಒಂದ್ ವಾರ. ಓಕೆ, ಇದು ಹೆಂಗೈತೆ ಅಣ್ಣ ಹಾಲಿಗೆ?
ಹಾಲಿಗೆ ಇದ್ರ ತಾಯಿ 10 ಲೀಟರ್ ಬಂದೈತಿ. ಇದು ಎಷ್ಟು ಬರುತ್ತೋ ಒಂದು 6-7 ಬರ್ಬೋದು.
ಅಂದ್ರೆ ಇದು ಫಸ್ಟ್ನೇ ಸೂಲಾ?
ಫಸ್ಟೇ ಸೋಲು ಇದು.
ಫಸ್ಟ್ನೇ ಸೂಲು. ಓಕೆ, ಇದು ತಾಯಿ 10 ಲೀಟರ್ ಕೊಡ್ತಾ ಇತ್ತು, ಆದ್ರೆ ಇದು ಎಷ್ಟು ಕೊಡುತ್ತೆ ನೋಡೋಣ ಅಂತ ಇದ್ದಾರೆ. ರೇಟ್ ಏನ್ ಹೇಳ್ತೀರಣ್ಣ?
ಜರ್ಮನಿ ರೇಟ್ ಇನ್ನೇನ್ ಹೇಳ್ತೀರಿ?
ರೇಟ್ 95.
95. ಎಷ್ಟಾದ್ರೂ ಬಿಡ್ತೀರಾ?
65 ರೀ, 65.
65 ಆದ್ರೆ ಬಿಡ್ತೀರಿ.
65 ಆದ್ರೂ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 65,000 ಆದ್ರೂ ಬಿಡ್ತಾರಂತೆ. ಈ ಹಸು ಅಣ್ಣ?
ಇದು ಎರಡನೇ ಸೋಲು. ಇದು ಎರಡನೇ ಸೋಲ್ ರೀ ಇದು.
ಇದು ಎರಡನೇ ಸೂಲು. ಇನ್ನು ಎಷ್ಟು ದಿವಸ ಹೋಗ್ಬೋದು ಅಣ್ಣ ಇದು?
ಇದು ಒಂದ್ ವಾರ ಬೇಡ 15 ದಿನ ನೋಡ್ರಿ ಇದು.
ಒಂದ್ ವಾರ 15 ದಿವಸ ಹೋಗುತ್ತಂತೀರಾ?
ಹೋಗುತ್ರಿ.
ಓಕೆ ಅಣ್ಣ, ಎಷ್ಟು ಹೇಳ್ತಾ ಇದ್ರಣ್ಣ ರೇಟು?
ಇನ್ 75 ಹೇಳ್ತೈತಿ ನೋಡ್ರಿ.
75,000. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
68 ಹಿಂಗ್ ಬಂದ್ರ ಬಿಡ್ತೈತಿ ನೋಡ್ರಿ ಇದನ್ನ.
68 ಬಂದ್ರೆ ಬಿಡ್ತೀರಾ? ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಒಂದ್ 7-8 ಲೀಟರ್ ಬರ್ಬೋದು ನೋಡ್ರಿ. ಎರಡನೇ
7-8 ಲೀಟರ್ ಕೊಡ್ಬೋದು ಅಂತೀರಾ? ಓಕೆ
ನಾಕಲ್ ನೋಡ್ರಿ ಇದು.
ಅಣ್ಣ, ಈ ಹಸು ಏನ್ ಹೇಳ್ತಿದ್ರ?
ಎರಡನೇ ಸೂಲ್ ಇದು, ನಾಕಲ್ಲು.
ನಾಲ್ಕಲ್ಲ ಆಯ್ತಣ್ಣ, ಎರಡನೇ ಸೂಲು.
ನಾಕಲ್ಲು. ಇದು 70 ದಿನ ಒಂದು 15 ದಿನ ಹೋಗ್ಬೋದ್ರಿ.
ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ? 15 ದಿವಸ ಹೋಗ್ಬೋದು. ಹಾಲಿಗೆಲ್ಲ ಹೆಂಗೈತೆ ಅಣ್ಣ ಇದು?
ಹಾಲಿಗೆಲ್ಲ 7-8 ಬರ್ತ ನೋಡ್ರಿ.
7-8 ಬರುತ್ತಂತೀರಾ? ಓಕೆ, ಎರಡನೇ ಸೂಲು.
ಎರಡನೇ ಸೂಲ್ ಇದು.
ರೇಟ್ ಏನ್ ಹೇಳ್ತೀರಣ್ಣ?
ಏನ್ರಿ?
ರೇಟ್ ಏನ್ ಹೇಳ್ತಿದ್ರ? 75,000 ಹೇಳ್ತಾ ಇದೀರಾ? ಓಕೆ, 75,000 ಹೇಳ್ತಾ ಇದ್ದೀರಾ.
75,000 ಹೇಳ್ತೀವಿ.
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ 68 ಹಿಂಗ 69 ಬಂದ್ರ ಬಿಡ್ತೀರಿ.
68 69 ಬಂದ್ರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
76 76 76 25 96 96 58.
76 76 25 96 58. ಓಕೆ.